ನಮಸ್ಕಾರ ಸ್ನೇಹಿತರೆ, ಹಿಂದೆ ಟ್ರಾಫಿಕ್ ಫೈನ್ ಅಂದರೆ ಅದು ದೊಡ್ಡ ಸಿಟಿಗಳಲ್ಲಿ ಮಾತ್ರ ಅಂತ ಅನ್ಕೊತಿದ್ವಿ. ಈ ಹಳ್ಳಿಗಳಿರ್ಬೋದು ಅಥವಾ ಹೋಬಳಿ, ತಾಲೂಕು ಅಂತ ನಗರಗಳಲ್ಲಿ ಹೆಲ್ಮೆಟ್ ಹಾಕ್ದೇ ಬಹಳ ನಿರ್ಲಕ್ಷ್ಯದಿಂದ ಗಾಡಿ ಓಡಿಸ್ತಾ ಇದ್ವಿ. ಆದರೆ ಈಗ ಹಾಗಲ್ಲ, ಅಲ್ಲಿ ಕೂಡ ಕ್ಯಾಮ್ರಾಗಳನ್ನು ಹಾಕಿ ಟ್ರಾಫಿಕ್ ವೈಲೇಷನ್ ಮಾಡಿದವ್ರಿಗೆಲ್ಲ ಫೈನ್ ಹಾಕ್ತಾ ಇದ್ದಾರೆ. ನಿಮ್ಮ ವಾಹನಕ್ಕೆ ಟ್ರಾಫಿಕ್ ಫೈನ್ ಬಂದಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಗೊತ್ತಾ? ಮಾಹಿತಿ ಕಣಜ ಅನ್ನೋ ವೆಬ್ಸೈಟ್ನಲ್ಲಿ ನಾವು ನಮ್ಮ ವೆಹಿಕಲ್ಗೆ ಏನು ಟ್ರಾಫಿಕ್ ಫೈನ್ ಇದೆ ಅನ್ನೋದನ್ನು ಚೆಕ್ ಮಾಡ್ಬೋದು. ಇದರ ಕಂಪ್ಲೀಟ್ ಡೀಟೇಲ್ ಈ ವಿಡಿಯೋದಲ್ಲಿದೆ. ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಫೈನ್ ಪೇ ಮಾಡೋದು ಹೇಗೆ ಅನ್ನೋದು ಕೂಡ ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಆ ವಿಡಿಯೋದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಆ ವಿಡಿಯೋನೂ ಒಂದ್ಸಲ ಚೆಕ್ ಮಾಡಿ. ಗೂಗಲ್ ಓಪನ್ ಮಾಡಿಬಿಟ್ಟು ಅಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿದ್ರೆ ಮಾಹಿತಿ ಕಣಜ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಸಿಗುತ್ತೆ. ಅದನ್ನು ಓಪನ್ ಮಾಡಿ. ಅಲ್ಲಿ ಮೇಲ್ಗಡೆ 3 ಲೈನ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸರ್ಚ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು MY ಅಂತ ಟೈಪ್ ಮಾಡಿ. ಟೈಪ್ ಮಾಡಾದಮೇಲೆ ಕೆಳಗಡೆ ಆಪ್ಷನ್ಸಲ್ಲಿ ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಈ ಪೇಜ್ ಬರುತ್ತೆ. ಅಲ್ಲಿ ನಿಮ್ಮ ವೆಹಿಕಲ್ ನಂಬರ್ನ ಕೊಟ್ಟು ಸಬ್ಮಿಟ್ ಕೊಡಿ. ಅಷ್ಟು ಕೊಟ್ಟರೆ ನಿಮಗೆ ನಿಮ್ಮ ವೆಹಿಕಲ್ ನಂಬರಲ್ಲಿ ಏನೇನೆಲ್ಲ ಫೈನ್ ಇದೆ ಅನ್ನೋದು ಬರುತ್ತೆ. ಹಿಂಗೆ ಸ್ಕ್ರೋಲ್ ಮಾಡಿ ಲಾಸ್ಟಿಗೆ ಹೋದರೆ ಇಮೇಜ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾವ ಟೈಮಲ್ಲಿ ಟ್ರಾಫಿಕ್ ವೈಲೇಷನ್ ಮಾಡಿದ್ದೀರಾ ಅದರದ್ದು ಫೋಟೋ ಕೂಡ ನಿಮಗೆ ಅಲ್ಲಿ ಹಾಕಿರ್ತಾರೆ, ನೀವು ನೋಡ್ಬೋದು. ಕರ್ನಾಟಕ ಸರ್ಕಾರ ಟ್ರಾಫಿಕ್ ಫೈನ್ ಮೇಲೆ 50% ಡಿಸ್ಕೌಂಟ್ ಕೊಟ್ಟಿರೋದ್ರಿಂದ ಆದಷ್ಟು ಬೇಗ ಎಲ್ಲರೂ ಏನು ಫೈನ್ ಇದೆ, ಎಷ್ಟು ಫೈನ್ ಇದೆ ಅಂತ ನೋಡಿಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ವೆಹಿಕಲ್ ನಂಬರ್ ಕೊಟ್ಟು ನೋಡಿದಾಗ ಮಿಸ್ ಆಗಿ ಬೇರೆಯವರ ವೆಹಿಕಲ್ದು ಫೋಟೋನೋ ಅಥವಾ ಅವ್ರದ್ದು ಡೀಟೇಲ್ಸೋ ಬಂದು ನಿಮ್ಮ ಇದರಲ್ಲಿ ಫೈನ್ ಕಟ್ಟಬೇಕು ಅಂತ ಬಂದಿದ್ದರೆ ತಕ್ಷಣ RTOಗೆ ವಿಸಿಟ್ ಮಾಡಿ ಅದನ್ನು ಡಿಲೀಟ್ ಮಾಡಿಸಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.